ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಅರಸೀಕೆರೆಯ ನಮ್ಮ ಸ್ನೇಹಿತರಾದಂತಹ ಶ್ರೀ ಸೂರಜ್ರವರು ಏನು ಯೂರಿನ್ ಇನ್ಫೆಕ್ಷನ್ ಅಂತೇಳಿ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಏನು ಏನು ಈ ಯೂರಿನ್ ಪಾಸ್ ಮಾಡ್ತಕ್ಕಂಥ ಜಾಗನ ಮತ್ತೆ ಇದನ್ನ ಎಲ್ಲದನ್ನೂ ಸಹ ರಿಮೂವ್ ಮಾಡಿ ಆಪರೇಷನ್ ಮಾಡಿದ್ದಾರೆ. ಸೊ ಮತ್ತೆ ರೇಡಿಯೇಷನ್ ರೆಗ್ಯುಲರ್ ಆಗಿ ಮಾಡಿಸ್ಬೇಕಾಗುತ್ತೆ ಅವ್ರಿಗೆ. ಸೊ ಇದಕ್ಕೆ ಅವರೊಬ್ರು ಟೈಲರ್ ವೃತ್ತಿನ ಮಾಡ್ಕೊಂಡು ಹೋಗ್ತಾ ಇದ್ರು. ಆ, ಅವ್ರ ಕೈಲಿ ಆದಂತ ಎಲ್ಲ ಖರ್ಚನ್ನು ಸಹ ಮಾಡಿದ್ದಾರೆ. ಈಗ ಅವರು ಕೈ ಕಟ್ಟಿ ಈಗ ಏನು ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದು ನಿಂತ್ಕೊಂಡಿದ್ದಾರೆ. ಸೊ ಆ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳೋದೇನಪ್ಪ ಅಂತಂದ್ರೆ, ನಾವೇನೋ ಒಂದು ಟೀ ಕುಡಿಯೋಕೋ ಒಂದು ಕಾಫಿ ಕುಡಿಯೋಕೋ ಇಲ್ಲ ಯಾವುದೋ ಒಂದು ವಿಚಾರಕ್ಕೆ ಹತ್ತು ಐವತ್ತು ನೂರು ಇನ್ನೂರು ಖರ್ಚು ಮಾಡ್ತೀವಿ. ಇಲ್ಲೂ ಕೆಲವರು ಕೈ ಕೈ ತುಂಬಾ ದುಡ್ಡಿರೋ ಅಂಥವ್ರು ದಯವಿಟ್ಟು ನಿಮ್ಮ ಕೈಲಾದಷ್ಟು ಒಂದು ಐನೂರು ರೂಪಾಯಿನೋ ಸಾವಿರ ರೂಪಾಯಿನೋ ಎರಡು ಸಾವಿರನೋ ಮಾಡಿದ್ರೆ, ಯಾಕೆಂದ್ರೆ ನಾಡಿದ್ದು ಬುಧವಾರ, ಆ, ಬುಧವಾರ ಅಂದ್ರೆ ಏಳು ಎಂಟನೇ ತಾರೀಕು ಅವ್ರು ಬೆಂಗಳೂರಿಗೆ ಹೋಗ್ಬೇಕು, ಕಿದ್ವಾಯಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿದೆ. ಅಲ್ಲಿ ಇನ್ನು ನಾಡಿದ್ದಕ್ಕಿಂತ ಅರವತ್ತೇಳು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವರ ಅವರೊಬ್ಬ ನಿಷ್ಠ ಕಾಯಕ ಯೋಗಿಯಾಗಿ ಟೈಲರಿಂಗ್ ಮಾಡ್ಕೊಂಡು ಅವ್ರ ಜೀವನನ ಅವ್ರ ಸಂಸಾರ ಜೊತೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿಲಿ ಅವರು ಈ ಅರವತ್ತೇಳು ಸಾವಿರ ರೂಪಾಯಿನ ಬರ್ಸ್ತಕ್ಕಂತ ಒಂದು ಪರಿಸ್ಥಿತಿನೂ ಸಹ ಇಲ್ಲ. ನಾನ್ ನಿಮ್ಮನ್ನೆಲ್ಲ ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ಯಾವ್ಯಾವುದಕ್ಕೋ ಏನಕ್ಕೋ ಒಂದು ಇದ್ ಮಾಡ್ತೀರಾ, ನಿಮ್ಮ ಮನೆಯವರು ಅಂತ ಅನ್ಕೊಂಡು ನಿಮ್ ಕೈಲಾದಷ್ಟು ಅವ್ರದ್ದು ನಾನು ಅಕೌಂಟ್ ನಂಬರ್ ಹಾಕ್ತೀನಿ, ಅವ್ರದ್ದು ಸ್ಕ್ಯಾನರ್ ಹಾಕ್ತೀನಿ, ಆ, ಅವ್ರದ್ದು ಎಲ್ಲ ಪೂರ್ತಿ ಡೀಟೇಲ್ಸ್ ಅವ್ರದ್ದೆಲ್ಲ ಹಾಕ್ತೀನಿ. ದಯವಿಟ್ಟು ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ನೀವು ನಿಮ್ ಕೈಲಾದಷ್ಟು ಸಹಾಯ ಮಾಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂತೀನಿ. ಆ, ಸೂರಜ್ ಅವರೇ, ಈಗ ಏನು ಎಷ್ಟು ಬೇಕಾಗ್ಬೋದು ನಿಮಗೆ ಈ ನಾಡಿದ್ದ ಖರ್ಚಿಗೆ?
ಈಗ ನಾಳಿದ್ದು ಸ್ಟಾರ್ಟಿಂಗು ಅರವತ್ತೇಳು ಕಟ್ಟಬೇಕು.
ಹ್ಮ್
ಆಮೇಲೆ ಅಲ್ಲಿಂದ ಹೋಗಿ ಬರೋ ಖರ್ಚು ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೋಗಿ ಬರೋದು ಅಂದರೆ ಈಗ ಸುಮ್ಮನೆ ಆಗುತ್ತಾ?
ಹ್ಮ್ ಓಕೆ
ಒಂದು ಇಪ್ಪತ್ತೈದು, ಒಂದು ಹತ್ತು ಇಪ್ಪತ್ತಾರು ಬೇಕೇ ಬೇಕಾಗುತ್ತೆ ಮೂವತ್ತು ಸಿಟ್ಟಿಂಗ್ ಹ್ಞೂ.
ಓಕೆ ಓಕೆ ಸೊ ಆ ಥರ ಇದೆ ಸ್ನೇಹಿತರೆ, ದಯವಿಟ್ಟು ನೋಡಿ. ಅವ್ರಿಗೆ ಈಗ ಏನ್ ಮಾಡಿದಾರೆ ಅಂದ್ರೆ ತೋರಿಸಿ ನೋಡಿ, ಇಲ್ಲಿ ರೈಟ್ ಸೈಡ್ ಅಲ್ಲಿ ಈ ಏನಿದೆ ಆ ಯೂರಿನ್ ಪಾಸ್ ಮಾಡೋದಕ್ಕೋಸ್ಕರ ಸಪರೇಟ್ ಒಂದು ಬ್ಯಾಗ್ ಕೊಟ್ಟಿದ್ದಾರೆ. ಆ ಸಪರೇಟ್ ಬ್ಯಾಗ್ ನ ಅವರು ಎಷ್ಟು ದಿವಸಕ್ಕೊಂದ್ಸಲ ಚೇಂಜ್ ಮಾಡಿಸ್ಬೇಕು?
ಎಂಟು ದಿನ.
ಎಂಟು ದಿವಸಕ್ಕೊಂದ್ಸಲ ಚೇಂಜ್ ಮಾಡಿಸ್ಬೇಕಂತೆ. ಸೊ ಹಾಗಾಗಿ ತುಂಬಾ ಒಂದು ಇದರ ಪರಿಸ್ಥಿತಿಲಿ ಅವ್ರು ಇವತ್ತು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇವರು ಭಾವಸಾರ ಕ್ಷತ್ರಿಯ ಸಮಾಜಕ್ಕೆ ಸೇರಿದವರಾಗಿರ್ತಾರೆ. ಆ ಸಮಾಜದವ್ರಿಗೂ ನಾನು ವಿನಂತಿ ಮಾಡ್ಕೊಂತೀನಿ. ಜೊತೆಗೆ ಎಲ್ಲರೂ ಆ ಭಾರತೀಯರು ಅಂದಾಗ ನಾವೆಲ್ಲ ಸಮಾಜಗಳು ನಮಗೆ ಸೇರ್ಕೊಳ್ಳುತ್ತೆ. ಸಮಾಜ ಅನ್ನೋಕ್ಕಿಂತ ಹೆಚ್ಚಾಗಿ ಒಬ್ಬ ಮಾನವೀಯತೆ ದೃಷ್ಟಿಯಿಂದ ನಿಮ್ ಕೈಯಲ್ಲಿ ಏನಾಗುತ್ತೆ ಅದನ್ನ ಅವ್ರ ಅಕೌಂಟ್ ನಂಬರ್ಗೆ ಹಾಕಿ ದಯವಿಟ್ಟು ಸ್ನೇಹಿತರೆ, ಈ ಮುಖಾಂತರ ಆ ಒಂದು ಮಾನವೀಯತೆ ನಾವು ತೋರ್ಸೋಣ ಅಂತೇಳಿ ನಾನು ನಿಮ್ಮಲ್ಲೆಲ್ಲ ಆ, ಕಳಕಳಿಯಿಂದ ಕೇಳ್ಕೊಂತೀನಿ. ನಮಸ್ಕಾರ.